ಗೌಡರು ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋಗಿದ್ರು. ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋದಾಗ ನೇರವಾಗಿ ಅಧಿಕಾರಿ ಕೇಳೋದು, ಇಲ್ಲಿ ಮಂತ್ರಿಗಳ ಕಚೇರಿಗೆ ಆಗಿದೆ. There is a difference.
ನಾನು ಜನರ ಪರವಾಗಿನೇ ಮಾತಾಡಿದ್ದೀನಿ, ಅವರು ಜನರ ಪರವಾಗಿನೇ ಮಾತಾಡಿದ್ರೆ ನನ್ನ ಮಾತಿಗೆ ಯಾಕೆ ಸೀರಿಯಸ್ ಅಂತಾರೆ.
ಹಾಂ, ಹೌದು ಹೌದು, ಅದು ಮಾಧ್ಯಮದವ್ರಿಗೆ ಕೇಳೋದು.
ಇಲ್ಲ, ಪಾರ್ಟಿ ಯಾಕೆ ಸೀರಿಯಸ್ ಅಂತಾರೆ ಸರ್?
ಇಲ್ಲ ಇಲ್ಲ ನೋಡಿ, ಆಗಲ್ಲ. ಸಿ, ಸನ್ನಿವೇಶಗಳು ಬೇರೆ ಇವೆ. ಸರ್ಪ್ರೈಸ್ ಇನ್ಸ್ಪೆಕ್ಷನಿಗೆ ಹೋದಾಗ ಇದು ಈಗ ಎಷ್ಟೊಂದು ಸರಿ ನಾವು ಪಿ ಡಿ ಒ, ನಾವು ಪಂಚಾಯತ್ಗಳಿಗೆ ಹೋದಾಗ ಪಿ ಡಿ ಒ ಇರೋದಿಲ್ಲ ಅಥವಾ ಅಲ್ಲೇನೋ ಇರ್ತವೆ. ಅವಾಗ ಸಹಜವಾಗಿ ಸಿಟ್ಟಿನಲ್ಲಿ ಏನಪ್ಪ ಎಷ್ಟು ಎಷ್ಟು ನಡೆಸ್ತಾ ಇದೆಯಾ, ರೇಟು ರೇಟ್ ಕಾರ್ಡ್ ಹಾಕ್ಬಿಡು ಅಂತ ಹೇಳಿರ್ತೀವಿ. ಹಂಗಂತ ಅದು ಅದ್ರ ಪಾಲು ನಮಗೂ ಬರ್ತಾ ಇದೆಯೇನಾ ಹೇಳಿ? ಈಗ ಒಂದು ಬೆಂಗಳೂರು ಗ್ರಾಮೀಣದಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರು ಹೇಳ್ಬಿಟ್ಟೆ ಒಬ್ಬ ಪಿ ಡಿ ಒ ವಸೂಲಿ ಮಾಡ್ತಾ ಇದ್ದ. ಅವನಿಗೆ ನೇರವಾಗಿ ನಮ್ಮ ನನ್ನ ನಮ್ಮ ಗುಲ್ಬರ್ಗಕ್ಕೆ ಹಾಕ್ಸ್ಕೊಂಡಿನಿ ನಾನು. ಹಾಂ, ಈತ ಈಗ ಈ ಅಲ್ಲಿ ಬೇರೆ ಮಟ್ಟದಲ್ಲಿ ಏನಾಗ್ತದೆ ನಮಗೆ ಕ್ಲಾರಿಟಿ ಇರಲ್ಲ. ನೀವು ಹಿಂಗೆ ದೂರು ಕೊ ಯಾರಾದರೂ ಹಿಂಗೆ ದೂರು ಕೊಟ್ಟಾಗ we have to take action, that is a my responsibility.
Sir, ಬರೀ ವಸತಿ ಯೋಜನೆ ಅಷ್ಟೇ ಅಲ್ಲ ಸರ್, ನಮ್ಮ ಜಿಲ್ಲೆ ಬಗ್ಗೆನೂ ನಮ್ಮ ಜಿಲ್ಲೆನಲ್ಲೂ ಸಾಕಷ್ಟು ಚಮತ್ಕಾರಗಳು ನಡೀತಾ ಇದ್ದಾವೆ ಅಂತ ಬಿ ಆರ್ ಪಾಟೀಲ್ ಅವರು ಹೇಳಿದ್ರು.
ಇಲ್ಲ, ನಮ್ಮ ಜಿಲ್ಲೆದು ಯಾವ್ದು ಈಗ ನಿಮ್ಮ ನಿಮಗೆ ಬಿಟ್ಟು ಚಮತ್ಕಾರ ನಡೀತದ ಹೇಳಿ? ನಿಮ್ಗೆ ಗೊತ್ತಿರಲಾರ್ದೆ ಚಮತ್ಕಾರ ನೋಡಿ.
ಅಲ್ಲ, ಈಗ ನೀವು ಅವ್ರು ಹೇಳ್ಬೇಕು ಸರ್, ನಮ್ಗೆ ಹೆಂಗ್ ಗೊತ್ತಾ?
ಸಿ, ಇರ್ಲಿಲ್ಲ ನಮ್ಗೆ ನೋಡಿ, ನಮ್ಮ ಮೂಲಗಳಿಗಿಂತ ನಿಮ್ಮ ಮೂಲಗಳು ಬಲವಾಗಿದೆ.
ಈಗ ಅವ್ರು ಹೇಳ್ಬೇಕು, ನೀವು ಹೇಳ್ಬೇಕು.
ನಮ್ಗೆ ಅಡ್ವರ್ಸ್ ತರಬೇಡ್ರಿ.
ಹಾಂ, ನಿಮ್ಮ ನೆಟ್ವರ್ಕ್ ನಿಮ್ಮ ನೆಟ್ವರ್ಕಿಂದಾನೇ ಬರ್ತದಲ್ಲ.
ಅಲ್ಲ, ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಸರ್.
ಹಾಂ ನೋಡಿ, ಸಿ, ನಾನು ಒಂದು ಹೇಳ್ತೀವಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ನೋಡಿ, ನಾವು ಪ್ರಾಮಾಣಿಕರಿದ್ದೀವಿ.
ಅದಕ್ಕೆ ಒಂದು ಮಾತು ಹೇಳ್ತಾರೆ.
ನಾ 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 ಆ್ಯಸ್ ಎ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇರ್ಬೋದು, ಶರಣ್ ಪ್ರಕಾಶ್ ಅವ್ರು ಇರ್ಬೋದು, ಬಿ ಆರ್ ಪಾಟೀಲ್ ಅವ್ರು ಇರ್ಬೋದು, ಯಾರೇ ಇರ್ಬೋದು, we are trying to do our best for the district.
ಅಲ್ಲ, ಅದು ಚಮ.
ಈಗ ನಾನೇ ತಂದಿರುವ A W.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.